ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಚಾತುರ್ಮಾಸ್ಯದ ವಿಡಿಯೋಗಳಲ್ಲಿ ಮುಖ್ಯವಾಗಿ 4 ತಿಂಗಳು ಮಾಡ್ತಕ್ಕಂತಹ ವ್ರತಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾತುರ್ಮಾಸದ ವ್ರತಗಳು. ಮೊದಲನೇ ತಿಂಗಳು ಶಾಖವ್ರತ, ಎರಡನೇ ತಿಂಗಳು ದಧಿ ವ್ರತ, ಮೂರನೇ ತಿಂಗಳು ಕ್ಷೀರವ್ರತ, ನಾಲ್ಕನೇ ತಿಂಗಳು ದ್ವಿದಳ ವ್ರತ. ಹೀಗೆ 4 ತಿಂಗಳು ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಯಾವ ಥರ ಈ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತಂದರೆ, ಮೊದಲನೇ ತಿಂಗಳು ಆಷಾಢ ಶುದ್ಧ ದ್ವಾದಶಿಯಿಂದ ಶ್ರಾವಣ ಶುದ್ಧ ಏಕಾದಶಿಯವರೆಗೆ ಒಂದು ತಿಂಗಳು ಶಾಖಾವ್ರತವನ್ನು ಆಚರಣೆ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಶಾಖ ಅಂತಂದರೆ ಬದುಕಲು ಯಾವುದನ್ನು ನಾವು ಉಪಯೋಗಿಸ್ತೇವೋ ಮುಖ್ಯವಾದದ್ದು ಅದನ್ನು ನಾವು ತ್ಯಾಗವನ್ನು ಮಾಡಬೇಕು, ಅಂದರೆ ತಿನ್ನೋದನ್ನು ಬಿಡಬೇಕು. ಅಂತಹ 10 ವಿಧವಾದಂಥ ಶಾಖಗಳಿದ್ದಾವೆ. ಮತ್ತು ಬೇರಿಗೆ ಸಂಬಂಧಪಟ್ಟಂತಹ ಶಾಖಗಳು ಅಂದರೆ ಬೇರಿಗೆ ಸಂಬಂಧಪಟ್ಟಂತಹ ಆಹಾರಗಳು ಯಾವುದ್ಯಾವುದು ಅಂತಂದರೆ ಅರಿಶಿಣ, ಶುಂಠಿ, ಶೇಂಗಾ, ಗಡ್ಡೆಗೆಣಸುಗಳು ಈ ಥರದ ಪದಾರ್ಥಗಳನ್ನು ಬಿಡಬೇಕು. ಮತ್ತು ಎಲೆಗೆ ಸಂಬಂಧಪಟ್ಟಂತಹ ಪದಾರ್ಥಗಳು ಅಂದರೆ ಸೊಪ್ಪುಗಳು, ಯಾವುದೇ ರೀತಿಯ ಸೊಪ್ಪುಗಳು ಬರೋದಿಲ್ಲ ಒಂದು ತಿಂಗಳು. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಈ ಥರದ ಯಾವುದೇ ರೀತಿಯ ಸೊಪ್ಪುಗಳನ್ನು ಅಡುಗೆಯಲ್ಲಿ ಬಳಸುವ ಹಾಗಿಲ್ಲ. ಆಮೇಲೆ ಚಿಗುರಿಗೆ ಸಂಬಂಧಪಟ್ಟಂತಹದ್ದು ಚಿಗುರು, ಪತ್ರೆ, ಆಮೇಲೆ ಮಸಾಲೆ ಪದಾರ್ಥಗಳು ಇವು ಯಾವುದೂ ಅಡುಗೆಯಲ್ಲಿ ಬಳಸೋ ಹಾಗಿಲ್ಲ. ಮತ್ತು ಹಣ್ಣುಗಳು ಮಾವಿನ ಹಣ್ಣೊಂದೇ ಬರುತ್ತೆ, ಅದಕ್ಕಾಗಿ ಮಾವಿನ ಹಣ್ಣನ್ನು ಬಳಸ್ಬೋದು. ಮತ್ತು ಅಡುಗೆಯಲ್ಲಿ ಮಾವಿನಕಾಯಿಯನ್ನು ಬಳಸ್ಬೋದು. ಅಂದರೆ ಈ ವರ್ಷದಲ್ಲ, ಹೋದ ವರ್ಷದ ಮಾವಿನಕಾಯನ್ನು ಒಣಗಿಸಿ ಇಟ್ಕೊಂಡು ಹುಳಿಗಾಗಿ ಅದನ್ನು ಬಳಸ್ತಾರೆ. ಇನ್ನು ತುಳಸಿ ಬಳಸ್ಬೋದು. ಆಮೇಲೆ ಎಳ್ಳು, ಇದಿಷ್ಟನ್ನು ಅಡುಗೆಯಲ್ಲಿ ಬಳಸ್ಬೋದು. ಮತ್ತು ಅಡುಗೆಯಲ್ಲಿ ಮುಖ್ಯವಾಗಿ ನಾವು ಖಾರಕ್ಕೆ ಜೀರಿಗೆ, ಮೆಣಸು ಈ ಥರದನ್ನು ಬಳಸಿ ಅಡುಗೆಯನ್ನು ಮಾಡಬೇಕು. ಇನ್ನು ಶಾಖವ್ರತ ಅಂದರೆ ನಿಮಗೆಲ್ಲ ಗೊತ್ತಿದೆ, ಕಟ್ಟು ಹಿಟ್ಟು ಸಂಡಿಗೆ ಪುಡಿ ಅಂತ ಕರೀತಾರೆ. ಅಂದರೆ ಎಲ್ಲ ಕಡೆ ಮಠಗಳಲ್ಲಿ ನೀವು ಎಲ್ಲಾದರೂ ಊಟಗಳಿಗೆ ಹೋದಾಗ ಇದೇ ಅಡುಗೆನೇ ಇರುತ್ತೆ ಅಲ್ವಾ? ಕಟ್ಟು ಹಿಟ್ಟು ಸಂಡಿಗೆ ಪುಡಿ ಅಂತ ಮಾಡ್ತಾರೆ. ಕಟ್ಟು ಅಂತಂದರೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಂತೆ, ಹೇಗೆ ಆ ಅಡುಗೆಯನ್ನು ನಾವು ಸಿದ್ಧ ಮಾಡ್ಕೋಬೇಕು ಅಂತ. ಇನ್ನು ಏನೇನನ್ನು ಬಳಸ್ಬೋದು ನಾವು ಅಂತಂದರೆ, ಜೀರಿಗೆ ಮೆಣಸಿನ ಪುಡಿಯನ್ನು ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಎಲ್ಲ ಅಡುಗೆಗೂ ಒಂದು ಸ್ವಲ್ಪ ಸ್ವಲ್ಪ ಹಾಕಬೇಕು. ಮೆಣಸು ಕೆಲವೊಬ್ಬರಿಗೆ ಆರೋಗ್ಯಕ್ಕೆ ಆಗುತ್ತೆ, ಕೆಲವೊಬ್ಬರಿಗೆ ಆಗೋದಿಲ್ಲ, ತುಂಬ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೆಣಸನ್ನು ಹಾಕಿ ಜೀರಿಗೆ ಜಾಸ್ತಿ, ಜೀರಿಗೆ ಪುಡಿಯನ್ನು ಅಡುಗೆಯಲ್ಲಿ ಬಳಸೋದು ಉತ್ತಮ. ಮತ್ತು ಹುಳಿಗೆ ಏನು ಬಳಸಬೇಕು ಅಂದರೆ, ಹುಣಸೆ ಹಣ್ಣು ಬರೋದಿಲ್ಲ, ಅದಕ್ಕೋಸ್ಕರ ಆಮ್ಚೂರ್ ಪೌಡರ್ ಅಂತ ಸಿಗುತ್ತಲ್ಲ, ಅದನ್ನು ಬಳಸ್ಬೋದು. ಮತ್ತು ಒಣಗಿರ್ತಕ್ಕಂಥ ಮಾವಿನಕಾಯಿ ಅದನ್ನು ಬಾಳಕವನ್ನು ಬಳಸ್ಕೋಬೋದು. ಆಮೇಲೆ ಅಕ್ಕಿ ಬರುತ್ತೆ, ಅಂದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಜೋಳ, ರಾಗಿ, ಬೆಲ್ಲ ಇದನ್ನೆಲ್ಲನೂ ಉಪಯೋಗಿಸ್ಕೋಬೋದು. ಇನ್ನು ತರಕಾರಿ ಯಾವುದೇ ತರಕಾರಿ ಬರೋದಿಲ್ಲ.
ಬೇಳೆಗಳೆಲ್ಲ ಉಪಯೋಗಿಸ್ಕೋಬೋದು. ಕೆಲವರು ತೆಂಗಿನಕಾಯಿ ಬಳಸ್ತಾರೆ, ಕೆಲವರು ಬಳಸೋದಿಲ್ಲ. ಯಾಕಂದರೆ ಉಡುಪಿ ಸೈಡೆಲ್ಲನೂ ತೆಂಗಿನಕಾಯನ್ನು ಬಳಸ್ತಾರೆ, ಈ ಕಡೆ ತೆಂಗಿನಕಾಯನ್ನು ಬಳಸೋದಿಲ್ಲ. ಕೆಲವೊಂದು ಮಠಗಳಿಗೆ ಸಂಬಂಧಪಟ್ಟ ಹಾಗೆ ಈ ಒಂದು ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಆಮೇಲೆ ಸಾಸಿವೆನೂ ಅಷ್ಟೇ, ಹೀಗೆ ಅವರವರ ಮಠಗಳಿಗೆ ಹೇಗೆ ಹಿರಿಯರ ಆಚರಣೆಯನ್ನು ಮಾಡ್ಕೊಂಬಂದಿರ್ತಾರೋ ಅದೇ ಥರನೇ ಈ ಒಂದು ಚಾತುರ್ಮಾಸ್ಯದ ವ್ರತವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಒಟ್ಟಾರೆ ಹೇಳಬೇಕು ಅಂದರೆ ಈ 4 ತಿಂಗಳಲ್ಲಿ ತಿಳಿಬೇಕಾಗಿರೋದೇನು ಅಂದರೆ ತ್ಯಾಗ ಮನೋಭಾವನೆಯನ್ನು ನಾವು ತಿಳ್ಕೊಬೇಕು. ಯಾಕೆ ಅಂತಂದರೆ ದೇವರಿಗೋಸ್ಕರ, ಭಗವಂತನಿಗೋಸ್ಕರ ನಾವು ಕೆಲವೊಂದು ಪದಾರ್ಥಗಳನ್ನು ತಿನ್ನೋದನ್ನು ಬಿಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಮತ್ತು ಆಯುರ್ವೇದದ ಪ್ರಕಾರನೂ ಈ ಕೆಲವೊಂದು ತಿಂಗಳುಗಳಲ್ಲಿ ಕೆಲವೊಂದು ಪದಾರ್ಥಗಳನ್ನು ತಿನ್ನೋದು ಆರೋಗ್ಯಕ್ಕೂ ತುಂಬ ಕೆಟ್ಟದು ಅಂತ ಹೇಳ್ತಾರೆ. ಮತ್ತು ನೀವು ಗಮನಿಸಿರ್ಬೋದು, ಕೆಲವೊಂದು ತರಕಾರಿಗಳು, ಎಲೆಗಳು, ಈ ಹಣ್ಣುಗಳಿಗೆಲ್ಲ ಹುಳ ಬಿದ್ದಿರುತ್ತೆ. ತರಕಾರಿನೂ ಅಷ್ಟೇ, ಸೊಪ್ಪು ಎಲ್ಲ ತೂತು ತೂತಾಗಿರುತ್ತೆ, ಹುಳ ಬಿದ್ದಿರುತ್ತೆ, ಹಣ್ಣುಗಳಲ್ಲೂ ಹುಳ ಬಂದಿರುತ್ತೆ. ಅದಕ್ಕೋಸ್ಕರ ಆರೋಗ್ಯದ ದೃಷ್ಟಿಯಿಂದನೂ, ಯಾಕಂದರೆ ಮಳೆ ತುಂಬ ಆಗ್ತಾ ಇರುತ್ತೆ, ಆದ ಕಾರಣ ಎಲ್ಲದಕ್ಕೂ ಹುಳ ಬರುವ ಸಾಧ್ಯತೆ ಹೆಚ್ಚಿರುತ್ತೆ ಅಂತ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದನೂ ಕೆಲವೊಂದು ಪದಾರ್ಥಗಳನ್ನು ನಾವು ಬಿಡೋದು ಉತ್ತಮ. ಇನ್ನು ನಿಮ್ಮ ದೇಹದ ಆರೋಗ್ಯದ ಸ್ಥಿತಿಯನ್ನು ನೋಡಿಕೊಂಡು ಅಡುಗೆಯಲ್ಲಿ ಕೆಲವೊಂದು ಪದಾರ್ಥಗಳನ್ನು ಬಳಸ್ಕೋಬೋದು. ಇನ್ನು ದೇಹದ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆದರೆ, ಅಂದರೆ ಅನಾರೋಗ್ಯ ಏನಾದರೂ ಆದರೆ, ಆ ಕೆಲವೊಂದು ದಿನಗಳು ಹುಷಾರಾಗೋ ತನಕನೂ ಅದನ್ನು ನೀವು ನಿಲ್ಲಿಸ್ಬಿಟ್ಟು ವ್ರತವನ್ನು, ಆಮೇಲೆ ನಿಮ್ಮ ಆರೋಗ್ಯ ಎಲ್ಲ ಸರಿ ಹೋದ್ಮೇಲೆ ಮತ್ತೆ ಆ ವ್ರತವನ್ನು ಕಂಟಿನ್ಯೂ ಆಗಿ ನೀವು ಮಾಡ್ಕೋಬೋದು. ಇನ್ನು ಶಾಖ ವ್ರತದಲ್ಲಿ ಯಾವ್ಯಾವ ಅಡುಗೆಯನ್ನು ನಾವು ಮಾಡ್ಕೋಬೋದು ಅಂದರೆ, ಕಟ್ಟು ಅಂದರೆ ಹೇಗೆ ಮಾಡಬೇಕು ಅಂದರೆ, ಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಕುದಿಸ್ಬಿಟ್ಟು ಬೇಳೆ ಕಟ್ಟನ್ನು ತೆಕ್ಕೊಂಡ್ಬಿಟ್ಟು ಅದಕ್ಕೆ ಜೀರಿಗೆ, ಮೆಣಸು ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಬೆಲ್ಲ, ಉಪ್ಪು ಇದನ್ನು ಹಾಕ್ಕೊಂಡು ಆಮ್ಚೂರು ಪೌಡ್ರ್ ಹಾಕ್ಕೊಂಡು ಕುದಿಸ್ಕೊಂಡು ನೀವು ಕಟ್ಟನ್ನು ಮಾಡ್ಕೋಬೋದು. ಮತ್ತು ಹಿಟ್ಟು ಹೇಗೆ ಮಾಡಬೇಕು ಅಂತಂದರೆ, ಹುರ್ಗಡ್ಲೆ ಪುಟಾಣಿ ಹಿಟ್ಟು ಏನಂತೀವಿ ಅದಕ್ಕೆ, ಅಥವಾ ಕಡಲೆ ಹಿಟ್ಟು ಯಾವುದಾದ್ರೂ ಪರವಾಗಿಲ್ಲ, ಅದಕ್ಕೆ ಮೊಸರು ಹಾಕಿ ಕಲಸ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಜೀರಿಗೆ ಒಗ್ಗರಣೆಯನ್ನು ಕೊಡ್ಬೋದು, ಚೆನ್ನಾಗಿರುತ್ತೆ. ಇನ್ನು ಹೆಸರು ಕಾಳು ಪಲ್ಯನ ಮಾಡ್ತಾರೆ. ಅಂದರೆ ಹೆಸರು ಕಾಳು ನೆನೆಸ್ಬಿಟ್ಟು ಬೇಯಿಸಿ ಅದಕ್ಕೆ ಉಪ್ಪು, ಜೀರಿಗೆ ಪುಡಿ, ಮೆಣಸು ಒಗ್ಗರಣೆ ಹಾಕಿ ಅದನ್ನು ಮಾಡ್ತಾರೆ ಹೆಸರು ಕಾಳು ಪಲ್ಯ. ಮತ್ತು ಸಂಡಿಗೆ ಪುಡಿ ಅಂತ ಮಾಡ್ತಾರೆ. ಕಡಲೆಬೇಳೆಯನ್ನು ನೆನೆಸ್ಬಿಟ್ಟು ಅದನ್ನು 2 ತಾಸು ನೆಂದಾದಮೇಲೆ ಅದನ್ನು ಬಸಿದ್ಬಿಟ್ಟು ತರ್ತರಿಯಾಗಿ ಅದನ್ನು ರುಬ್ಕೋಬೇಕು. ರುಬ್ಬಿಬಿಟ್ಟು ಅದಕ್ಕೆ ಉಪ್ಪು ಜೀರಿಗೆ ಹಾಕಿ ಒಗ್ಗರಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ.
ಅವಾಗ ಒಳ್ಳೆ ಕ್ರಿಸ್ಪಾಗಿ ಆಗುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ. ಅದನ್ನು ಸಂಡಿಗೆ ಪುಡಿ ಅಂತ ತಿಂತಾರೆ. ಈ ಥರ ಅಡುಗೆಗಳನ್ನು ಮಾಡಿಕೊಂಡು ತಿನ್ಬೋದು. ಇನ್ನು ಹೆಸರುಬೇಳೆಯನ್ನು ಬಳಸ್ಬೋದು. ಹೆಸರುಬೇಳೆ ತವೆ ಅದೆಲ್ಲ ಮಾಡ್ಕೋಬೋದು, ಪಾಯಸ ಮಾಡ್ಕೋಬೋದು, ಹಯಗ್ರೀವ ಮಾಡ್ಕೋಬೋದು. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟೆಲ್ಲ ಬರುತ್ತೆ. ನೀವು ಅದರಿಂದ ಅಡುಗೆಗಳನ್ನು ಮಾಡ್ಕೋಬೋದು, ಚಪಾತಿ, ಪೂರಿ ಈ ಥರದ್ದು. ಇದಕ್ಕೆಲ್ಲ ಪುಡಿಗಳು ಅಂತಂದರೆ ಎಳ್ಳು ಪುಡಿ ಮಾಡಿ ಇಟ್ಕೋಬೋದು, ಅದನ್ನು ಬಳಸ್ಕೋಬೋದು. ಮತ್ತು ಕೆಲವೊಂದು ಬೇಳೆಗಳನ್ನು ಹುರಿದು ಚಟ್ನಿ ಪುಡಿ ಥರ ಮಾಡಿಕೊಂಡು ಬಳಸ್ಕೋಬೋದು. ಅಂದರೆ ಇದಕ್ಕೆ ಪುಡಿಗಳಿಗೆ ಮಾತ್ರ ಮೆಣಸು ಜೀರಿಗೆನೇ, ಇನ್ನೇನು ಮಸಾಲೆ ಪದಾರ್ಥಗಳನ್ನು ಹಾಕೋ ಹಾಗಿಲ್ಲ. ಈ ಥರ ಮಾಡ್ಕೋಬೋದು. ಶಿರಾ ಮಾಡ್ಕೋಬೋದು, ಉಪ್ಪಿಟ್ಟು ಮಾಡ್ಕೋಬೋದು. ಈ ಥರ ಒಣಕೊಬ್ಬರಿ, ಮೆಣಸು, ಜೀರಿಗೆ ಹಾಕಿ ನೀವು ಕೆಲವೊಂದು ಕಡೆ ಪುಡಿಯನ್ನು ಮಾಡ್ತಾರೆ, ಆ ಥರ ಮಾಡ್ಕೋಬೋದು. ಗುರಳ್ ಪುಡಿ ಮಾಡ್ಕೋಬೋದು, ಎಳ್ಳು ಪುಡಿ ಮಾಡ್ಕೋಬೋದು. ಈ ಥರ ಅಡುಗೆಗಳನ್ನು ಮಾಡಿಕೊಂಡು ಒಂದು ತಿಂಗಳು ಊಟವನ್ನು ಮಾಡೋದು. ಇನ್ನು ಎರಡನೇ ವ್ರತ ದಧಿ ವ್ರತ ಅಂತ ಕರಿತೀವಿ. ಈ ಒಂದು ದಧಿ ವ್ರತದಲ್ಲಿ ಮೊಸರನ್ನು ಬಿಡಬೇಕು. ಶ್ರಾವಣ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಿಂದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತನಕ ಒಂದು ತಿಂಗಳು ಮೊಸರನ್ನ ಬಿಡಬೇಕು. ನಾವು ಮೊಸರು ತಿನ್ನಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಈ ಮೊಸರಿನ ಬದಲಾಗಿ ನಾವು ಮಜ್ಜಿಗೆಯನ್ನು ಊಟವನ್ನು ಮಾಡ್ಬೋದು. ಅಂದರೆ ಮೊಸರನ್ನ ಕಡಿಬೇಕು, ಕಡ್ಗೋಲು ಹಾಕಿ ಮೊಸರನ್ನ ಕಡಿದ್ರೇ ಈ ಒಂದು ವ್ರತಕ್ಕೆ ಬರುತ್ತೆ. ಸುಮ್ಮನೆ ಮೊಸರಿಗೆ ನೀರು ಹಾಕಿ ಕಲಿಸ್ಕೊಂಡು ತಿಂದರೆ ಬರಲ್ಲ. ಕಡ್ಗೋಲು ತೊಗೊಂಡು ಮೊಸರನ್ನ ಕಡಿಬೇಕು. ಕಡಿದ್ಬಿಟ್ಟು ಮಜ್ಜಿಗೆ ಮಾಡಿ ಆ ಮಜ್ಜಿಗೆಯನ್ನು ಊಟ ಮಾಡ್ಬೋದು. ಇನ್ನು ಮಿಕ್ಕಿದಂಥ ಎಲ್ಲ ಅಡುಗೆಗಳು ನಾರ್ಮಲಾಗಿ ನಾವು ಯಾವ ಥರ ಇವಾಗೆಲ್ಲ ಊಟ ಮಾಡ್ತೀವೋ ಅದೇ ಥರನೇ ಎಲ್ಲ ಅಡುಗೆ, ಎಲ್ಲ ಪದಾರ್ಥಗಳು, ಮಸಾಲೆ ಎಲ್ಲನೂ ಬರುತ್ತೆ. ಮೊಸರು ಮಾತ್ರ ಬರೋದಿಲ್ಲ. ಹೃಷಿಕೇಶರೂಪಿ ಪರಮಾತ್ಮನಿಗೆ ನಾವು ಈ ಒಂದು ವ್ರತವನ್ನು ಸಮರ್ಪಣೆಯನ್ನು ಮಾಡಬೇಕು. ಹೀಗೆ ಯಾಕೆ ಮೊಸರು ತಿನ್ನಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ ಅಂದರೆ, ಆ ಕಾಲದಲ್ಲಿ ಮೊಸರನ್ನು ತಿಂದರೆ ಗೋಮಾಂಸ ತಿಂದಂತಹ ಪಾಪಕ್ಕೆ ನಾವು ಗುರಿಯಾಗ್ತೀವಿ ಅಂತ. ಅದಕ್ಕೋಸ್ಕರ ನಾವು ಶ್ರಾವಣ ಮಾಸದಿಂದ ಭಾದ್ರಪದ ಮಾಸ ಒಂದು ತಿಂಗಳು ಮೊಸರನ್ನ ತಿನ್ನಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾ ಇದೆ. ಇದಿಷ್ಟು ಎರಡು ವ್ರತದ ಬಗ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಕ್ಷೀರವ್ರತ, ದ್ವಿದಳ ವ್ರತ ಇದ್ರ ಬಗ್ಗೆ ತಿಳಿಸ್ತೀನಂತೆ. ತುಂಬ ಕಷ್ಟ ಆಗೋದು ಅಂತಂದರೆ ಮೊದಲನೇದು ಮತ್ತು ಕೊನೆಯ ವ್ರತ. ಯಾಕೆ ಅಂತಂದರೆ ಆವಾಗ ಯಾವುದೇ ಒಂದು ತರಕಾರಿಗಳು ಬರಲ್ಲ ಮೊದಲನೇ ವ್ರತದಲ್ಲಿ. ಕೊನೆಯ ವ್ರತದಲ್ಲಿ ಯಾವುದೇ ಬೇಳೆಕಾಳುಗಳು ಬರೋದಿಲ್ಲ. ಅದಕ್ಕೋಸ್ಕರ ಅದೆರಡು ಸ್ವಲ್ಪ ಕಷ್ಟ ಅನಿಸುತ್ತೆ. ಮಧ್ಯದಲ್ಲಿ ಎರಡು ವ್ರತಗಳಿಗೆ ಏನು ತೊಂದರೆ ಆಗಲ್ಲ. ಕ್ಷೀರ ವ್ರತದಲ್ಲೂ ಅಷ್ಟೇ, ಹಾಲೊಂದು ಬರಲ್ಲ. ಅದನ್ನು ಬಿಟ್ಟರೆ ಬೇರೆ ಎಲ್ಲ ಬಳಸ್ಕೊಂಡು ನಾವು ಅಡುಗೆಯನ್ನು ಮಾಡ್ಕೋಬೋದು. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.